Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ. Kalburagi ಜಿಲ್ಲೆಯ ಕಮಲಾಪುರ ತಾಲೂಕಿನ ಅಂಗಲಕೆ ಗ್ರಾಮದ ರೈತರ ಹೊಲದ ಬೆಳೆ ವೀಕ್ಷಣೆ ಮಾಡಿ ಜೆಡಿಎಸ್ ರಾಜ್ಯಾಧ್ಯಕ್ಷ Nikhilkumarswamy ಮಾತನಾಡಿದರು.
ಮುಂಗಾರು ಮಳೆ ವಿಕೋಪಕ್ಕೆ ಸಾಕಷ್ಟು ರೈತರು ತತ್ತರಿಸಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮಾಧ್ಯಮಗಳಲ್ಲಿ ನೋಡ್ತಾನೆ ಬಂದಿದ್ದೇವೆ. ಇವತ್ತು ಜನತಾದಳ ಪಕ್ಷದ ಕಡೆಯಿಂದ Kalburagi ಜಿಲ್ಲೆಯ ನಾಯಕರುಗಳು, ಮುಖಂಡರುಗಳು, ಕಾರ್ಯಕರ್ತರು ಇಲ್ಲಿಂದ ಈಗ ಬೀದರ್ಗೆ ಹೋಗ್ತಾ ಇದ್ದೀವಿ. ಕಮಲಾಪುರ ಇವತ್ತೇನು ಬಂದು ಇಲ್ಲಿ ನಿಂತಿದ್ದೇವೆ. ಇಲ್ಲಿಯೂ ಕೂಡ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಈ ಭಾಗದಲ್ಲಿ ಒಂದ್ ಕಡೆ ತೊಗರಿ, ಒಂದ್ ಕಡೆ ಹೆಸರು, ಉದ್ದು ಮತ್ತೆ ಹತ್ತಿ ಬೆಳೀತಕ್ಕಂಥವ್ರು, ಸೋಯಾಬೀನ್ ಬೆಳೀತಕ್ಕಂಥವ್ರು ಹತ್ತತ್ರ 1,05,000 ಹೆಕ್ಟರ್ ಜಮೀನ್ ಪ್ರದೇಶ ಸಂಪೂರ್ಣ ನಾಶ ಆಗಿದೆ ಅಂತಕ್ಕಂಥದ್ದು ರಾಜ್ಯ ಸರ್ಕಾರದ ಕಡೆಯಿಂದ ಇವತ್ತು ಒಂದು ಜಂಟಿ ಸರ್ವೆ ಮಾಡುವ ಮೂಲಕ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಆದರೆ ರೈತರಲ್ಲಿ ಇರ್ತಕ್ಕಂಥ ಆತಂಕ, ಇವತ್ತು ರಾಜ್ಯ ಸರ್ಕಾರ ಏನೊಂದು ಜಂಟಿ ವರದಿಯನ್ನ ಕೊಟ್ಟಿದ್ದಾರೆ, ಕೃಷಿ ಮತ್ತೆ ಕಂದಾಯ ಇಲಾಖೆ ಸೇರಿ ಮಾಡಿರ್ತಕ್ಕಂಥ ಈ ವರದಿ ಇದು ವೈಜ್ಞಾನಿಕವಾಗಿಲ್ಲ ಅಂತಕ್ಕಂಥದ್ದು ರೈತರು ಒಂದ್ ರೀತಿ ಒಳಗಡೆಯಿಂದ ಬಹಳ ದುಃಖಿತಸ್ಥರಾಗಿ ನಮ್ಮ ಹತ್ರ ವಿಚಾರವನ್ನ ನಿನ್ನೆ APMC ಯಾರ್ಡ್ನಲ್ಲಿ ಏನೋ ಒಂದು ಸಂವಾದವನ್ನ ಇಟ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ರೈತಾಪಿ ವರ್ಗ ಇದು ಬಹಳ ನೋವಿನಿಂದ ಹೇಳ್ಕೊಂಡಿದ್ದಾರೆ. ಒಂದು ಈಗಾಗಲೇ ಹತ್ತತ್ರ 902 ಕೋಟಿ ರೂಪಾಯಿಯಷ್ಟು ಸಂಪೂರ್ಣವಾಗಿ ಕೃಷಿ ಪ್ರದೇಶಗಳು, ತೆಂಗು ಇವೆಲ್ಲ ಒಂದಷ್ಟು ಏನು ತೋಟಗಾರಿಕೆ ಇರ್ಬೋದು, ಕೃಷಿ ಇಲಾಖೆಯಿಂದ ಇವತ್ತು ಸಾಕಷ್ಟು ಮಳೆ ಹಾನಿಗೆ ದೊಡ್ಡ ಮಟ್ಟದಲ್ಲಿ ಇವತ್ತು ಒಂದು ವ್ಯತ್ಯಾಸ ಆಗಿದೆ. ಹಾಗಾಗಿ ಇವತ್ತು ಒಂದು ರೈತರು ಬೇಡಿಕೆ ಇಟ್ಟಿರ್ತಕ್ಕಂಥದ್ದು ಎಕರೆಗೆ ಕನಿಷ್ಠ ಪಕ್ಷ ಇವತ್ತು ರೈತರೇನಾದ್ರು ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ಎದ್ದು ನಿಂತು ಗಟ್ಟಿಯಾಗಿ ಇವತ್ತು ನಿಲ್ಲಬೇಕು ಅಂತಕ್ಕಂಥದ್ದಾದ್ರೆ ರೈತರಿಗೆ ಕನಿಷ್ಠ ಪಕ್ಷ ಒಂದು ಎಕರೆಗೆ 20,000 ರಿಂದ 25,000 ಪರಿಹಾರವನ್ನು ಕೊಡುವ ಮೂಲಕ ಒಂದು ವಿಶೇಷ ಪ್ಯಾಕೇಜನ್ನ ಈ ರಾಜ್ಯ ಸರ್ಕಾರ ಈ ಕೂಡಲೇ ರೈತರಿಗೆ ಅನೌನ್ಸ್ ಮಾಡಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಪಕ್ಷದ ಕಡೆಯಿಂದ ರೈತರ ಪರವಾಗಿ, ರೈತರ ಧ್ವನಿಯಾಗಿ ಇದೆಲ್ಲವೂ ಕೂಡ ನಾವು ಆಗ್ರಹಿಸ್ಲಿಕ್ಕೆ ಬಯಸ್ತೇವೆ.
ಸರ್, ಕಳೆದ ವರ್ಷ ಈ ಭಾಗದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರಗಾಲ, ಈ ವರ್ಷ ಮಳೆಯಿಂದ ಅತಿವೃಷ್ಟಿಯಾಗಿದೆ. ಸರ್ಕಾರ ಕಾಟಾಚಾರಕ್ಕೆ ನಿನ್ನೆ ಒಂದು ಉಸ್ತುವಾರಿ ಸಚಿವರು ಕಾಟಾಚಾರಕ್ಕೆ ಬೆಳೆ ವೀಕ್ಷಣೆ ಮಾಡಿದ್ರು. ನಾಳೆ ಸಿದ್ದರಾಮಯ್ಯ ಅವರು ಬರ್ತಾರಂತೆ ಮಾಡಿದ್ರು, ಕಾಟಾಚಾರಕ್ಕೆ ಮಾಡಿದ್ರು ಗೊತ್ತಿಲ್ಲ.
ಇಲ್ಲ, ಸಿದ್ದರಾಮಯ್ಯ ಬರ್ತಾರಂತ ಮಾಡಿಲ್ಲ, Nikhilkumarswamy ಬಂದು ಎಲ್ಲ ಕಡೆ ತಿರುಗಾಡ್ತಾನೆ ಅನ್ನೋ ಸಲಕ್ ಮಾಡ್ಯಾರ. ಟು ಬಿ ಫ್ರಾಂಕ್ ಹೇಳ್ಬೇಕಾಯ್ತು.
ಸರ್,
ತಾವೇ ಹೇಳ್ದಂಗೆ ಅಣ್ಣ, ಒಂದ್ ಕಡೆ ಅತಿವೃಷ್ಟಿ, ಒಂದ್ ಕಡೆ ಕಳೆದ ವರ್ಷ ಅನಾವೃಷ್ಟಿ, ಹತ್ತತ್ರ ಮೂರು ಬೆಳೆನೂ ಕೂಡ ಸಂಪೂರ್ಣವಾಗಿ ನಾವು ನೆಟ್ಟಿರ್ತಕ್ಕಂಥ ಬೆಳೆ ನಾಶ ಆಗಿದೆ ಅನ್ನೋದು ನಿನ್ನೆ ರೈತರು ನಾವು ಎಲ್ಲೋದ್ರೂ ಕೂಡ ಹೊಲ ಗದ್ದೆಗಳಲ್ಲಿ ರೈತರುಗಳಲ್ಲಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಬಹಳ ನೋವಿನಿಂದ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು, ರಾಜ್ಯ ಕೃಷಿ ಮಂತ್ರಿಗಳು ಇಲ್ಲಿವರೆಗೂ ಕೂಡ ಭೇಟಿ ಕೊಟ್ಟಿಲ್ಲ. ಇಲ್ಲಿವರೆಗೂ ಭೇಟಿ ಕೊಡ್ತಕ್ಕಂಥವ್ರಿಗೆ ಮನಸ್ಸಿಗೆ ಬಂದಿದೆಯಾ ಅಂತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಿಲ್ಲ. ಜೊತೆಯಲ್ಲಿ ಇಲ್ಲಿ ಉಸ್ತುವಾರಿ ಮಂತ್ರಿಗಳೇನೋ ನಿನ್ನೆ ಬಂದು ಇವತ್ತೇನೋ ಸಂಜೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ ಅಂತ ಆ ಹಿನ್ನೆಲೆಯಲ್ಲಿ ನಿನ್ನೆ ದಿನ ಒಂದು ಪ್ರೆಸ್ ಮೀಟ್ ಮಾಡಿ ಹೋಗಿದ್ದಾರೆ. ಅದ್ರ ಜೊತೆ ಜೊತೆಯಲ್ಲಿ ಬಹುಶಃ ನಮ್ಮ ಜನತಾದಳ ಪಕ್ಷದ ನಾಯಕರುಗಳು ಹೇಳ್ದಂಗೆ ಜನತಾದಳ ಪಕ್ಷದವ್ರು ಬಂದಿದ್ದಾರೆ, ರೈತರ ಕಷ್ಟ ಕೇಳ್ತಾ ಇದ್ದಾರೆ ಅಂತ ಆಯ್ತು, ನಾವು ಒಂದ್ ಹೆಜ್ಜೆ ಒಂದ್ ಕಡೆ ಎಲ್ಲ ಮಖ ತೋರಿಸಿ ಹೋಗೋಣ ಅನ್ನೋದನ್ನ ಮಾಡಿರ್ಬೋದು ಹೊರತುಪಡಿಸಿ. ಆದ್ರೆ ಒಂದು ಇಲ್ಲಿ ನಾವೆಲ್ಲರೂ ಇವತ್ತು ಹೇಳ್ತಕ್ಕಂಥದ್ದು, ರೈತರು ಈ ದೇಶದ ಬೆನ್ನೆಲುಬು ಅಂತ ಉದ್ದುದ್ದ ಭಾಷಣ ಬಗಿತಕ್ಕಂಥದ್ದಲ್ಲ. ನಿಜವಾಗ್ಲೂ ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಘಟ್ಟದಲ್ಲಿ ಯಾವ ರೀತಿ ರೈತರಿಗೆ ಸ್ಪಂದನೆ ಕೊಟ್ಟಿದ್ರು, ರೈತರ ಸಂಪೂರ್ಣ ರಾಷ್ಟ್ರೀಕೃತ ಬ್ಯಾಂಕು ಮತ್ತೆ ಸಹಕಾರಿ ಬ್ಯಾಂಕ್ಗಳ ಸಾಲ ಮನ್ನಾ ಮಾಡಿದ್ರು, ಅದೇ ರೀತಿ ಮತ್ತೆ ಮಾಡಬೇಕು ಈ ಸರ್ಕಾರ ಅನ್ನೋದು ರೈತರು ನೆನೆಸ್ಕೊಂಡು ನಿನ್ನೆ ಮತ್ತೆ ಈ ಸಂಕಷ್ಟದ ಪರಿಸ್ಥಿತಿಲಿ ಈ ಸರ್ಕಾರ ಅದು ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಎಷ್ಟರ ಮಟ್ಟಕ್ಕೆ ಈ ರಾಜ್ಯ ಸರ್ಕಾರ ಮನ್ಸು ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಕಡೆಯಿಂದ ಅಂತೂ ಬಹಳ ಗಟ್ಟಿಯಾಗಿ ಒತ್ತಾಯವನ್ನ ಮಾಡ್ತೇವೆ. ಒಂದು ಅಧ್ಯಯನ ಮಾಡಿದ್ದೇವೆ, ಒಂದು ವರದಿಯನ್ನು ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ಕೆಲಸ ಮಾಡ್ತೇವೆ. ಜೊತೆಯಲ್ಲಿ ಕೇಂದ್ರದಿಂದ ಸನ್ಮಾನ್ಯ ಕುಮಾರಣ್ಣ ಅವರು ಈಗಾಗಲೇ ಮಾತನಾಡಿದ್ದಾರೆ. ಬಹುಶಃ ನೀವು ಆ ಪ್ರಶ್ನೆ ಕೇಳಕ್ ಹೋಗ್ತಾ ಇದ್ರಿ, ಅದಕ್ಕೆ ನಂಗೆ ಗೊತ್ತಾಯ್ತು. ಏಕೆ ನಿನ್ನೆ APMC yard ಬಳಿ ರೈತರ ಜೊತೆ ಸಂವಾದ ಮಾಡ್ಬೇಕಾದ್ರೆ ಕುಮಾರಣ್ಣ ಅವ್ರಿಗೆ ಡೆಲ್ಲಿಯಿಂದನೇ ಫೋನ್ ಕರೆ ಮಾಡಿ ಕನೆಕ್ಟ್ ಮಾಡಿ ರೈತರಿಗೆ ವಿಶ್ವಾಸ ಮೂಡಿಸಿದ್ದೇವೆ. ಈ ಹಿಂದೆ ಕಳೆದ ಒಂದು ವರ್ಷದಿಂದ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ತಂಬಾಕು ಬೆಳೆಗಾರರ ಸಮಸ್ಯೆ ಆಗಿ ಅವ್ರು ಬೆಳೆದಂತ ಬೆಳೆ ಖರೀದಿ ಮಾಡಬೇಕು ಅಂದಾಗ ಆದೇಶ ಹೊರಡಿಸ್ತಕ್ಕಂಥದ್ದಕ್ಕೆ ಹೆಜ್ಜೆಯನ್ನ ಇಟ್ಟಿದ್ದು ಕುಮಾರಸ್ವಾಮಿ ಅವರು. ಮತ್ತೆ ಮಾವು ಬೆಳೆಗಾರರು ಕೂಡ ನಮ್ಮ ಆ ಭಾಗದಲ್ಲಿ ಸಮಸ್ಯೆ ಇದ್ದಾಗ ಅದನ್ನು ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದ ಕೃಷಿ ಸಚಿವರ ಗಮನಕ್ಕೆ ತಗೊಂಡು ಬಂದು ಅಲ್ಲೂ ಕೂಡ ರೈತರಿಗೆ ಒಂದ್ ರೀತಿ ಬದುಕಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇಲ್ಲಿಯೂ ಕೂಡ ನಮ್ಮ ಶಕ್ತಿ ಮೀರಿ, ಯಾಕೆಂದ್ರೆ ಈ ಪಕ್ಷ ಉಳಿದಿರ್ತಕ್ಕಂಥದ್ದು ಉಳಿತಕ್ಕಂಥದ್ದು ಅಥವಾ ಮುಂದಿನ ದಿನಗಳಲ್ಲಿ ನಮ್ಮಂತ ಯುವ ಪೀಳಿಗೆ ಇವತ್ತು ರೈತರ ಪರವಾಗಿ ಬಹಳ ಬಲವಾಗಿ ಗಟ್ಟಿ ನಿಲುವಿಂದ ಇರ್ತೇವೆ ಅಂತಕ್ಕಂಥದ್ದನ್ನ ಇವತ್ತು ನಿನ್ನೆ ದಿನ ಕೂಡ ಬಂದಿದ್ದೇನೆ Kalburagi ಗೆ, ಇವತ್ತು ಇಲ್ಲಿಂದ ಬೀದರ್ಗೆ ಹೊರಡ್ತಾ ಇದ್ದೇನೆ. ಹಾಗಾಗಿ ರೈತರು ಯಾವತ್ತೇ ಕಷ್ಟದಲ್ಲಿದ್ರು ಕೂಡ ದೇವೇಗೌಡರ ಕುಟುಂಬ ಸದಾಕಾಲ ರೈತರ ಜೊತೆ ಇರುತ್ತೆ.
ಸರ್.
Nikhilkumarswamy ಅವರಿಗೆ.
ಓಕೆ,
ಮತ್ತೆ ರೈತ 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 ಸಂಘ ಇವ್ರು ಸರ್.
2024-25ನೇ ಸಾಲಿನಲ್ಲಿ ಸರ್ ಕೊಡ್ಬೇಕಾಗಿದ್ದ ಇನ್ಶೂರೆನ್ಸ್ ಹಣ ರೀ ಈಗ ಬಿಡುಗಡೆ ಮಾಡಿದೆ ಸರ್, ಬಾಕಿ.
ಹಾ ರೀ, 290.
ಹೌದು, 672 ಕೋಟಿ ರೂಪಾಯಿಯಷ್ಟು ಇನ್ಶೂರೆನ್ಸ್ ಮೂಲಕ ಸಿಕ್ಬೇಕಾದಂತ ಹಣ ಬಹುಶಃ ಅದ್ರಲ್ಲಿ ಅರ್ಧನೂ ಇನ್ನೂ ಕೂಡ ಅರ್ಧ ಬಂದಿದೆಯೋ ಏನೋ ಅಂತ ಅರ್ಧ ಬಂದಿದೆ ಅನ್ನೋದು ಒಂದು
ಒಬ್ಬೊಬ್ರು ಮಾತಾಡಿ.
ಸರ್, ಇನ್ಶೂರೆನ್ಸ್ ಅಷ್ಟೇ ರೀ,
ವಿಚಾರ ಇದೆ.
ರಿಲೀಸ್ ಮಾಡಿದಾರೆ ಸರ್.
ಬೆಳೆ ಪರಿಹಾರ ಹೊಟ್ಟೆ 2 ವರ್ಷ ಆಯ್ತು, ಹೊಟ್ಟೆ ಕೊಟ್ಟಿಲ್ರಿ.
ಕೊಟ್ಟಿಲ್ಲ.
ಇನ್ಶೂರೆನ್ಸ್ ಕಟ್ಟೋದ್ರಾಗ ಅಷ್ಟೇ ಇದು, ಬೆಳೆ ಪರಿಹಾರ ಬಂದಿಲ್ಲ.
ಹೌದು, ಬೆಳೆ ಪರಿಹಾರವೂ ಬಂದಿಲ್ಲ.
ಅದು ಹೊಟ್ಟೆ ಬಂದಿಲ್ಲ.
ಇನ್ಶೂರೆನ್ಸ್ ಬಾಕಿ
ಒಂದ್ ಫೋಟೋ ಹೊಡಿ.
ಹಣ ಈಗ ಬಿಡುಗಡೆ ಮಾಡಿದಾರೆ ಸರ್.
ಅದ
ಇದರೇ ಸಾಹೇಬ್ರೆ, ಇದು ಅಂಕಲ್ಗಿ ಗ್ರಾಮ ರೀ.
ಇದು
1600 ಎಕರೆ ಜಮೀನು ಅದ ಇಲ್ಲಿ. 1600 ಎಕರೆದಾಗ 800 ಎಕರೆ ಜಮೀನ ನಾವು ಯಾವಾಗಲೂ ತೊಗರಿ ಬೆಳೆ, ಜೋಳದ ಬೆಳೆ, ಕಡಲೆ ಬೆಳೆ ಬೆಳಿತೀವಿ. ಆದರೆ 2 ವರ್ಷ ಆಯ್ತು ಬರಗಾಲ. 2003ರಾಗ ವಿಮಾ ಯೋಜನೆ ಕಟ್ಟಿದ್ದು ಬೆಳೆಗೆ ಯಾರಿಗೂ ಕೊಟ್ಟಿಲ್ಲ ಅವರು. ವಿಮಾ ಬೆಳೆ ಯೋಜನೆ ಯಾರಿಗೂ ಕೊಟ್ಟಿಲ್ಲ. ಅದು ಕೊಡ್ಬೇಕಾದ್ರೂ ಅರ್ಧ ಕೊಟ್ಟಾರ, ಇನ್ನೂ ಅರ್ಧ ಕೊಟ್ಟಿಲ್ಲ.
ಅದೇ ಅದೇ
ಅರ್ಧ ಕೊಟ್ಟಿದ್ದೇವೆ ಅಂತ ರೈತರಿಗೆ ಇನ್ನ ಬರ್ತದ ಅಂತ ಯಾರಿಗೂ ಗೊತ್ತಿಲ್ಲ ಅದು. ಯಾಕಂದ್ರೆ ದಿಲ್ಲಿ ಒಳಗ ಸಾಹೇಬ್ರ ಅವ್ರಿಗೆ ಕನ್ಫರ್ಮ್ ಮಾಡಿಸಿ ನಮ್ಮ ಉತ್ತರ ಭಾಗನಾಗ ಇವ್ರಿಗೆ ಹಣ ಬಿಡುಗಡೆ ಮಾಡಿಸ್ಬೇಕು. ಯಾಕಂದ್ರೆ
ಗಮನಕ್ಕೆ ತಗೊಬರ್ತೀನಿ ನಾನು.
ಮೋದಿ ಸಂಪುಟದಾಗ
ಸಾಹೇಬ್ರು ಹೇಳಿದ್ರಲ್ರಿ, ಅದು ಅಣ್ಣವ್ರು ಹೇಳಿದ್ರಲ್ಲ.
ನಿನ್ ಗಮನಕ್ಕೆ ತಂದಾರ ಅವರು ಮಾತಾಡಿದ್ರು.
ನಾವ್ ಹೇಳ್ದೇವ್ರಿ, ನಮ್ ಸುದ್ದಿ ನಾವ್ ಹೇಳ್ಕತ್ತೀವಿ, ನೀವು ಸುಮ್ಮನಿರ್ರಿ.
ಹಾ, ಹೇಳ್ರಿ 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 ಹೇಳ್ರಿ
ನೀವು ಲೀಡರ್ ಇದ್ದೀವಿ, ನಾನು ಲೀಡರ್ ಇದ್ದೀನಿ, ಆದ್ರೂ ನೀವು ಸುಮ್ಮನೆ ಸಾಹೇಬ್ರಿಗೆ ಹೇಳ್ಕತ್ತೀವಿ. ನಮ್ಮ ಬಗ್ಗೆ ಏನು, ನಮ್ಮ ಊರ್ ಬಗ್ಗೆ ನಿಮ್ಗೇನು ಗೊತ್ತಿಲ್ಲ.
ಹೇಳ್ರಿ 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 ಹೇಳ್ರಿ.
ನಮ್ಮ ಊರ್ ಪರಿಸ್ಥಿತಿ ಹಿಂಗದ, ಹೊಸ ಊರು ಆಗ್ಯದ ನಮ್ಮದು. ಮುಳುಗಡೆ ಯೋಜನೆದಾಗ ಬಂದೀವಿ ನಾವು. ಇಲ್ಲಿ ತನ ನಮಗ ಆ ತರ್ಲಿಕ್ಕೆ ಸಾಮಾನ್ಯ ಸಾಮಗ್ರಿಗಳನ್ನ ತರ್ಲಿಕ್ಕೆ ಸರ್ಕಾರ ರೊಕ್ಕ ಕೊಟ್ಟಿಲ್ಲ ನಮಗ. ನಾವು ಅತಿ ಕಷ್ಟದಾಗ ಇದ್ದೀವಿ ಇಲ್ಲಿ. ಸುಮ್ 1600 ಎಕರೆ ಹೊಲ ಅದ ಬಂದು ಇದೇ ರೀತಿಯಾಗಿ
ನೋಡ್ದೆ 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 ನಿನ್ನೆ ಎಲ್ಲ ಜೇವರ್ಗಿ ಅಫ್ಜಲ್ಪುರ ಎಲ್ಲ ಹೋಗಿದ್ದೆ ನೋಡ್ದೆ.
ನಿಮ್ಗೆ ನಾವು ಒಂದು ಧನ್ಯವಾದಗಳು ಹೇಳ್ಬೇಕಾದ್ರೆ ನೀವು ನಮ್ಮ ಸಾಹೇಬ್ರ ಮ್ಯಾಲ ಹರ ಅಂತ ನಿಮ್ಗೆ ಇಷ್ಟೆಲ್ಲ ಮಾತು ಹೇಳ್ತಿದ್ವಿ, ಇಲ್ಲ ನಾವು ಹೇಳ್ತಿದ್ದಿಲ್ಲ ನಿಮ್ಗೆ.
ಹೌದ್ ಹೌದ್ ಹೌದ್.
ಯಾಕಂದ್ರೆ ಮೋದಿ ಸಂಪುಟದಾಗ ಹರ ಮತ್ತದು ನಮ್ಮ ಬೆಳೆ ವಿಮೆ ಯೋಜನೆ ಇದಿನ ಜಲ್ದಿನೇ ಬಿಡುಗಡೆ ಮಾಡ್ಬೇಕು.
ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಇದು ಎಲ್ಲಾ ಹೌದ್ ಹೌದ್ ಹೌದ್.
ಅಂಕಲಿಗಿ ಗ್ರಾಮ ಅದ ರೀ. ಕಮಲಾಪುರ ಅಲ್ಲಿ ಇದು ಕಮಲಾಪುರ
ತಾಲೂಕ.
ಅಂಕಲಿಗೆ ನಮ್ಗೆ ಗೊತ್ತಾಗಬೇಕಲ್ಲ ಪೇಪರ್.
ಈಗ ಒಂದ್ ನಿಮಿಷ, ಬೀದರು ಇದೇ ಆಗಿದೆ, ಕಾಯ್ತಾ ಇದಾರೆ ಸೂರ್ಯಕಾಂತ್ ಮತ್ತೆ ನಮ್ಮ ಇವ್ರು ಬಂಡಪ್ಪಣ್ಣ.
ಹೌದು.
ನೀವು ಗಮನಕ್ಕೆ ತಗೊಂಬಂದಿದ್ದೀರಿ ವಿಚಾರ, ನಾನು ತಿಳ್ಕೊಂಡೇ ಬಂದಿದ್ದೇನೆ.
ಆಯ್ತು ಸರ್.
ಆದ್ರೆ ನಿಮ್ ಬಾಯಿಂದ ಕೇಳ್ಬೇಕು ಅಂತಾನೆ ನಾನು ಬಂದ್ ನಿಂತಿದ್ದೀನಿ ಇಲ್ಲಿ. 100ಕ್ಕೆ 100ರಷ್ಟು ಯಾರು ಅನುಮಾನ ಪಡಬೇಡಿ. ಕೇಂದ್ರದ ಕಡೆಯಿಂದ ನಿಮ್ಗೆ ಯಾವ ರೀತಿ ಸವಲತ್ತುಗಳು ಸಿಕ್ಬೇಕು ರೈತರಿಗೆ, ಅದು ಎಲ್ಲವೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರ ಕಡೆಯಿಂದ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಗಮನ ಸೆಳಿತೇವೆ. 100ಕ್ಕೆ 100ರಷ್ಟು ನಿಮ್ ಜೊತೆ ನಿಂತ್ಕೋತೇವೆ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.